ಹದಿನೈದನೇ ಹಣಕಾಸು ಆಯೋಗ ಜನಸಂಖ್ಯಾ ಕಾರ್ಯಕ್ಷಮತೆಗೆ ಹನ್ನೆರಡೂವರೆ ಪರ್ಸೆಂಟ್ ಅವಕಾಶ ಕೊಟ್ಟಿದ್ದಾರೆ. ಯಾವುದೇ ರಾಜ್ಯ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಿದೆ ಎಂದಾದರೆ ಅದಕ್ಕೆ ಹನ್ನೆರಡೂವರೆ ಪರ್ಸೆಂಟ್ ತೆರಿಗೆ ಪಾಲು ಸಿಗ್ತಾ ಇದೆ ಅಧ್ಯಕ್ಷರೇ. ಯಾರಾದರೂ ಮಾಡದಿದ್ದರೆ ಅವರಿಗೆ ಅವಕಾಶ ಇಲ್ಲ, ತೆಗೆದಿದ್ದಾರೆ. ಇನ್ನು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಾಗೇನು ಇಲ್ಲಿ ಹದಿನಾಲ್ಕನೇ ಹಣಕಾಸು ಆಯೋಗ ಏಳುವರೆ ಪರ್ಸೆಂಟ್ ಕೊಟ್ಟಿದ್ರು. ಹದಿನೈದನೇ ಹಣಕಾಸು ಆಯೋಗದಲ್ಲಿ ಹತ್ತು ಪರ್ಸೆಂಟ್ ಅನೌನ್ಸ್ ಮಾಡಿದ್ದಾರೆ ಹದಿನೈದನೇ ಹಣಕಾಸು ಆಯೋಗದಲ್ಲಿ ಅಧ್ಯಕ್ಷ ಅಧ್ಯಕ್ಷರೇ, ಇನ್ನ ತೆರಿಗೆ ಸಂಗ್ರಹ ಹಣಕಾಸು ಶಿಸ್ತಿಗೆ ಹದಿನೈದನೇ ಹಣಕಾಸು ಆಯೋಗದಲ್ಲಿ ಎರಡೂವರೆ ಪರ್ಸೆಂಟ್ ಅವಕಾಶ ನೀಡಿದ್ದಾರೆ. ಇದು ಎಲ್ಲಾ ರಾಜ್ಯಗಳಿಗೆ ಅನುಕೂಲ ಮತ್ತು ಪ್ರೋತ್ಸಾಹ ಕೊಡ್ತಕ್ಕಂಥ ಅಂಶ, ಮುನ್ನಡೆಯುವುದಕ್ಕೆ ಸಹಕಾರಿ ಆಗಿರ್ತಕ್ಕಂಥ ಅಂಶ ಇದು ಅಧ್ಯಕ್ಷ.
ಓಕೆ,
ಹಾಗಿದ್ರೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ಈ ರೀತಿ ವಿಷಯಗಳನ್ನ ಪ್ರಸ್ತಾಪ ಮಾಡಿ ಪದೇ ಪದೇ ನೀವು ಅನ್ಯಾಯ ಮಾಡಿದ್ದೀರಿ ಅನ್ಯಾಯ ಮಾಡಿದ್ದೀರಿ ಅಂತ ಹೇಳಿ ಕೇಂದ್ರ ಸರ್ಕಾರದ ಮುಂದೆ ಕಾಲ್ ಕೆರ್ಕೊಂಡು ಹೋದ್ರೆ ಎಲ್ಲಿಂದ ನೀವು ಅವರಿಂದ ಸಹಕಾರ ಪಡೀಲಿಕ್ಕೆ ಸಾಧ್ಯ? ಇದು ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಇದ್ದ. ಮೊನ್ನೆ ಮುಖ್ಯಮಂತ್ರಿಗಳು ಬೇರೆ ಹೇಳ್ಬಿಟ್ಟಿದ್ದಾರೆ ಸಾರ್ವಜನಿಕವಾಗಿ, ಬಿಜೆಪಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಸುಳ್ಳು ಹೇಳ್ತಾ ಇದ್ದಾರೆ, ನಾನು ಹೇಳಿರ್ತಕ್ಕಂಥ ಮಾಹಿತಿಯಲ್ಲಿ ಸುಳ್ಳು ಹೇಳಿದ್ರೆ ರಾಜಕೀಯ ನಿವೃತ್ತಿ ಪಡಿತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ ರಾಜಕೀಯ ನಿವೃತ್ತಿ ಪಡಿತೀನಿ ಅಂತ ಹೇಳಿ. ಬಹುಶಃ ಕೂತ್ ಚರ್ಚೆ ಮಾಡೋಣ. ಕೇಂದ್ರ ಸರ್ಕಾರ ಇವತ್ತು ನಮಗೆ ಈಗಿನ ಸರ್ಕಾರದಿಂದ ಹಿಂದೆ ಇದ್ದಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಕೊಡ್ತಾ ಇದ್ದಂತ ಡಿವಲ್ಯೂಷನ್ ಫಂಡ್, ಗ್ರಾಂಟಿನ್ ಏಡು ಅಲ್ಲಿ ನಮಗೇನಾದ್ರು ಈ ಕಡಿಮೆ ಆಗಿದೆ ಅಂತಕ್ಕಂಥದ್ದು, ಅನ್ಯಾಯ ಆಗಿದೆ ಅಂದ್ರೆ ಚರ್ಚೆ ಮಾಡೋಣ. ಅವ್ರ ಪಾಪ ಹೇಳ್ಬಿಟ್ಟಿದ್ದಾರೆ ರಾಜಕೀಯ ನಿವೃತ್ತಿ ಹೊಂದ್ಬಿಡ್ತೀನಿ ಅಂತ. ನಾವು ರಾಜಕೀಯ ನಿವೃತ್ತಿ ಒಂದೇ ಅಂತ ಹೇಳಲ್ಲ, ಇರ್ತಕ್ಕಂಥ ವಾಸ್ತವಾಂಶ ಏನಿದೆ ಚರ್ಚೆ ಮಾಡೋಣ. ನಮಗೇನಾದ್ರೂ ಅನ್ಯಾಯ ಆಗಿದ್ರೆ ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿಗೂಡ್ಸಕ್ ನಾವು ಸಿದ್ಧ ಇದ್ದೇವೆ. ನಮ್ಮ ಕಡಿಮೆ ಆಗಿದ್ರೆ ಬಹುಶಃ ನಮ್ಮ ಸ್ನೇಹಿತರುಗಳು ಒಪ್ಕೋತಾರೆ ಇದಕ್ಕೆ ಅಂತ ನನ್ನ ಅಭಿಪ್ರಾಯ. ನಮಗೆ ನಿಜಕ್ಕೂ ಅನ್ಯಾಯ ಆಗಿದ್ರೆ ಕೊಡ್ಲಿಕ್ಕೆ ತಯಾರಾಗಿದ್ರೆ ನಾವು ನಿಂತ್ಕೊಳ್ಳಿಕ್ಕೆ ಯಾವುದಕ್ಕೆ ಇಡೀ ಅಂಕಿಅಂಶ ಇಡೀ ಅನ್ಯಾಯ ಆಗಿರೋದು ಹದಿನಾಲ್ಕು ಹದಿನೈದನೇ ಹಣಕಾಸಿನ ಆಯೋಗದ ಏನೋ ಒಂದು, ಅದ್ ನಿಮ್ಗೆ ಹೇಳೋದ್ ಬೇಕಾಗಿಲ್ಲ, ನಾನು ಯಾರಿಗೆ ಹೇಳ್ಬೇಕು ಹೇಳ್ತೀನಿ, ನಾನು ಯಾರಿಗೆ ಹೇಳಬೇಕು ಹೇಳ್ತೀನಿ ಅಧ್ಯಕ್ಷರೇ, ನಾನು ಅವ್ರಿಗೆ ಹೇಳಲ್ಲ, ಸರ್ಕಾರಕ್ಕೆ ಹೇಳೋಣ.
ಕೇರಳನಲ್ಲಿ ಸದನದಲ್ಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದಾರೆ.
ಇಲ್ಲಿ ಅಂಕಿಅಂಶಗಳು
ಕುಮಾರಣ್ಣ,
ಅಲ್ಲಿ ಮೂವ್ ಮಾಡಿ.
ಅಂಕಿಅಂಶಗಳು
ಕೇರಳ ಕೇರಳ ಅಸೆಂಬ್ಲಿ ರೆಸಲ್ಯೂಷನ್ ಮೂವ್ ಮಾಡಿದ್ದಾರೆ, ಅನ್ಯಾಯ ಆಗಿದೆ ಅಂತ.
ಏನ್ ಮಾಡಿದ್ದಾರೆ
Same problem, devolution of taxes ಇರ್ಬೋದು, ಫೋರ್ಟೀನ್ ಫೈನಾನ್ಸ್
ಅದು ರೂಲಿಂಗ್ ಪಾರ್ಟಿ
ಅಲ್ವಾ?
ಫಿಫ್ಟೀನ್ ಫೈನಾನ್ಸ್ ಮೂವ್
ಮಾಡಿದ್ದಾರೆ.
ಅದಕ್ಕೆ ನೀವು ಕೇಂದ್ರ ಕೇರಳ ಮುಖ್ಯಮಂತ್ರಿ ನಿಮ್ಗಳು ಕರೆದ್ರಲ್ಲ, ನಾವು ಧ್ವನಿ ಎತ್ತೋಣ ಬನ್ನಿ ಅಂತ ಹೇಳಿ.
ಮಾಡಿದ್ದಾರೆ. ಇಲ್ಲ, ನಾವ್ ಹೇಳ್ತಾ ಇರೋದು ಹಣಕಾಸಿಂದಿದ್ದು, ಹಣಕಾಸಿಂದ ಇದು ಹೇಳ್ತಾ ಇರೋದು.
ನಿಮ್ಮ ರಿಯಾಕ್ಷನ್ ಏನಲ್ಲ ಕೇರಳದಲ್ಲಿ, ನಿಮ್ಮ ರಿಯಾಕ್ಷನ್ ಕೇರಳದಲ್ಲಿ ನಾವು ಹೇಳ್ತಾ ಇದೀವಿ, ಇಲ್ಲಿ ನಾವು ಹೇಳ್ತಾ ಇದೀವಿ ನಮ್ಗೆ ಅನ್ಯಾಯ ಆಗಿದ್ರೆ ನಿಮ್ಮ ಜೊತೆ ಧ್ವನಿ ಎತ್ತೀವಿ ಅಂತ ಹೇಳಿ.
ಅಲ್ಲಿ ಮಾಡಿದ್ದಾರೆ, ಇಲ್ಲೂ ಮಾಡೋಣ ಬನ್ನಿ. ನಮ್ ರಾಜ್ಯದ ನಾವು ನೋಡೋಣ, ನಮ್ ನಮ್ ರಾಜ್ಯದ ನಾವು ನೋಡೋಣ. ಅಲ್ಲಿ ಮೂವ್ ಮಾಡಿದಾರಲ್ಲ, ನಮ್ ರಾಜ್ಯದ ನಾವು ಮೂವ್ ಮಾಡೋಣ ಬನ್ನಿ.
ಅನ್ಯಾಯ ಆಗಿದ್ರೆ ಅಲ್ಲಿ ನೀವೇನ್ ಹೇಳಿದ್ರಿ ಕೇರಳದಲ್ಲಿ? ಕೇರಳದಲ್ಲಿ ಅಲ್ಲಿ ಸರ್ಕಾರ ನಿಮ್ಮನ್ನು ಕರೆದ್ರೆ ನೀವು ಬಾಯ್ಕಾಟ್ ಮಾಡ್ತೀರಿ, ವಿಧಾನಸಭೆಯಲ್ಲಿ ರೆಸಲ್ಯೂಷನ್ ಮಾಡಕ್ ಹೋದ್ರೆ ಕೇಂದ್ರ ಸರ್ಕಾರ, ನಿಮ್ಮ ಕೇರಳ ಸರ್ಕಾರ ನಿಮ್ಮ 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 ಪಕ್ಷ
ಅಲ್ಲಿ ಅಲ್ಲೂ ಕೂಡ ನಾವು ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ವಿರುದ್ಧ ನಾವು ಧ್ವನಿ ಎತ್ತಿದೀವಿ. ಇಲ್ಲಿಂದ ಹೇಳಿ ಸರ್,
ಆಯ್ತು,
ಬಾಯ್ಕಾಟ್ ರೆಸಲ್ಯೂಷನ್ ಮಾಡೋದಕ್ಕೆ
ಇಲ್ಲಿಂದ ಹೇಳಿ. ಅಲ್ಲಿ ಮಾಡಿದಾರಲ್ಲ, ಇಲ್ಲಿ ಮಾಡೋಣ
ಪ್ರಿಯಾಂಕ್ ಅವರೇ,
ನಿಮ್ಗೆ ಯಾವ ನೈತಿಕತೆ ಇದೆ ಚರ್ಚೆ ಮಾಡೋದಕ್ಕೆ?
ಅಂದ್ರೆ ಹೇಳಿ. ನೀವು ಹೇಳ್ತಾ ಇದಾರಲ್ಲ ಅಧ್ಯಕ್ಷರೇ,
ಪ್ರಿಯಾಂಕ್ ಫಿನಿಶ್ ಫಿನಿಶ್ ಮಾಡ್ಲಿ.
ಅಧ್ಯಕ್ಷ, ಚರ್ಚೆ ಮಾಡೋಣ.
ಎಲ್ಲಿ ಇದು ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದ್ರೆ ನಮ್ ಜೊತೆ ಇದ್ದಾರೆ, ರೆಸಲ್ಯೂಷನ್ ಮೂವ್ ಮಾಡೋಣ ಬನ್ನಿ.
ಇಲ್ಲಿ ಇಲ್ಲಿ ಅಧ್ಯಕ್ಷರೇ, ಇಲ್ಲಿ ನಿಮ್ ಕಾರ್ಯಕ್ರಮಗಳು ಕಾರ್ಯಕ್ರಮಗಳನ್ನ ಇಲ್ಲಿ ಘೋಷಣೆ ಮಾಡ್ಕೊಂಡು ಈಗ ದುಡ್ಡು ಬೇಕಲ್ಲ, ಈಗಾಗಲೇ ಏರಿಕೆ, ತೆರಿಗೆ ಏರಿಕೆ
ಮಾಡಿ, ಗೌರ್ಮೆಂಟ್ ಮಾಡಿ.
ಇಲ್ಲ ಇಲ್ಲ ಸರ್, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು
ಮಾಡ್ತಾ ಇದ್ದೀರಿ. ಅದಕ್ಕೆ
ಕುಮಾರಸ್ವಾಮಿ ಅವರೇ, ನಾವು
ಅಧ್ಯಕ್ಷರೇ.
ಅದಕ್ಕೆ ಕೇಂದ್ರ ಸರ್ಕಾರದ ಮೇಲೆ
ಕಾರ್ಯಕ್ರಮಕ್ಕೆ ದುಡ್ಡು ಕೇಳ್ತಾ ಇಲ್ಲ,
ಉದ್ಯೋಗ ಖಾತ್ರಿ ನಮ್ ಕೈನಲ್ಲಿ ಇದೆಯಾ?
ಕೂಡೋದು ಆಗುತ್ತೆ.
ಬರಗಾಲಕ್ಕೆ ದುಡ್ಡು ಕೇಳ್ತಾ ಇದ್ದೀವಿ.
ಆ ನೂರ ನೂರ್ ದಿವಸದಿಂದ
ನಮ್ಮ ಕಾರ್ಯಕ್ರಮಕ್ಕೆ
ನಿಮ್ ಕೊಡ್ತಾರೆ.
ನಲವತ್ತು ದಿನ ಮಾಡೋದು ನಮ್
ನಾವು ದುಡ್ಡು ಬೇಕಾಗಿಲ್ಲ,
ನೀವು ಯಾವ
ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ದುಡ್ಡು ಕೇಳ್ತಾ ಇದೀವಿ.
ಯಾವ ಯಾವ ಆಧಾರದಲ್ಲಿ ಕೇಳ್ತೀರಿ?
ಎನ್ ಡಿ ಆರ್ ಎಫ್ ನಮ್ ಕೈನಲ್ಲಿ ಇದೆಯಾ?
ಬರಗಾಲಕ್ಕೆ ಕೊಟ್ಟಿದ್ದಾರೆ, ಬರಗಾಲಕ್ಕೆ
ಯಾವ ಆಧಾರದಲ್ಲಿ ಕೇಳ್ತೀರಿ?
ನಮ್ ಕೈನಲ್ಲಿ ಇದೆಯಾ?
ಎಲ್ಲಿ ಕೊಟ್ಟಿದ್ದಾರೆ?
ಯಾವ ಆಧಾರದಲ್ಲಿ ಕೇಳ್ತಾ ಇದ್ದೀರಿ?
ನಮ್ ಕೈನಲ್ಲಿ ನಾವು ಮಾಡ್ಬೋದು.
ಯಾವ ಅಂಕಿಅಂಶ ಇಟ್ಟುಬಿಟ್ಟು ಕೇಳ್ತಾ
ಅಧ್ಯಕ್ಷರೇ,
ಇದು
ಇದ್ದೀವಿ.
ಅಧ್ಯಕ್ಷರೇ, ಇವತ್ತು ಬರಗಾಲಕ್ಕೆ
ಅಂಕಿಅಂಶ ನಮ್ ದುಡ್ಡೇ ಅದು,
ಈಗ
ಇದೆ.
ದಾನ ಕೊಡ್ಬೇಕಲ್ಲ, ನಮ್ ದುಡ್ಡೇ ಕೇಳ್ತಾ ಇರೋದು,
ಈಗ ನಾವು ಎಷ್ಟೆಷ್ಟು ಕೊಟ್ಟಿದೀವಿ, ನಾವು
ನಿಮ್ಮ ದಾನ ಅಲ್ಲ,
ನಮ್ಮ
ತೆರಿಗೆ
ದಾನ
ರಾಜ್ಯದಿಂದ ಕೊಟ್ಟ ದುಡ್ಡೇ ಕೇಳ್ತಾ ಇರೋದು.
ಕೊಟ್ಟಿದೀವಿ, ಮತ್ತೆ ಎಷ್ಟು
ದಾನ
ಅವರೇನು
ಕೊಡ್ತಾ ಇದೆ ಅದ್ರ ಲೆಕ್ಕನೇ
ಕೊಡ್ತಾರೆ ನಿಮಗೆ,
ನೀವು ಹೇಳಿ kumaraswamy, ಕೇಂದ್ರಕ್ಕೆ
ಕೊಟ್ಬಿಡ್ಲಿ ಬೇಕಾದ್ರೆ.
ದಾನ ಕೊಡ್ತಾರೆ.
ಯಾವ ಆದಾಯ ಇದೆ ಹೇಳಿ?
ಅರ್ಧ ಅರ್ಧ ಕತೆ ಹೇಳೋದ್ ಬೇಡ,
ನಾನು ಅಧ್ಯಕ್ಷರೇ,
ಕೇಂದ್ರಕ್ಕೆ ಎಲ್ಲಿಂದ ದುಡ್ಡಿದೆ?
ಅರ್ಧ ಕತೆ ಹೇಳೋದ್ ಬೇಡ.
ರಾಜ್ಯಗಳು ಕೊಟ್ಟೆ ಕೇಂದ್ರಕ್ಕೆ
ನಾನು
ನಾವು ಎಷ್ಟು ತೆರಿಗೆ ಕೊಡ್ತಾ ಇದೀವಿ ಮತ್ತೆ ಎಷ್ಟು
ದುಡ್ಡು.
ಬೆಳಗ್ಗೆಯಲ್ಲಿ ಕಾಂಗ್ರೆಸ್ ಸದಸ್ಯರು ಮಾತನಾಡಬೇಕಾದ್ರೆ ಅವ್ರು ಏನು ಹೊಗಳಿ ತುತ್ತು ತುದಿಗೆ ಏರಿಸಿ ಭಾಷಣ ಮಾಡಿದ್ರು ನಾವು ಕೇಳ್ಕೊಂಡು ಕೂತಿದ್ವಿ.
ವಾಪಸ್ ಬರ್ತಾ ಇದೆ ಅಷ್ಟು ಹೇಳ್ಬಿಡ್ಲಿ.
ನಾವ್ ಹೇಳೋದು ಸ್ವಲ್ಪ ಕೇಳ್ಕೊಳ್ಳಿ, ನಿಮ್ಗೆ ನೋವಾಗ್ಬೋದು. ಓ, ನೀವೆಲ್ಲ ಹರಿಶ್ಚಂದ್ರ ಮಕ್ಕಳಪ್ಪ, ಕೂತ್ಕೊಳ್ಳಪ್ಪ, ಸುಳ್ಳು ಹೇಳೋದು ಗೊತ್ತಿದೆ, ಸುಳ್ಳು ಹೇಳೋದು ಗೊತ್ತಿದೆ ನಮ್ಗೆ.
ಈಗ ಈಗ ಗಂಟೆನ.
ಅಧ್ಯಕ್ಷ, ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ, ಇದು ರಾಜ್ಯ ಸರ್ಕಾರ, ರಾಜ್ಯದ ಏಳು ಕೋಟಿ ಜನ ಆಯ್ಕೆ ಮಾಡಿರ್ತಕ್ಕಂಥ ಜನರ ಸರ್ಕಾರ ಇದು. ನಮಗೂ ಜವಾಬ್ದಾರಿ ಇದೆ, ನಮಗೂ ಜವಾಬ್ದಾರಿ ಇದೆ, ತಯಾರಾಗಿದ್ದೇವೆ.